ಕಾಲಾಪತ್ಥರ್ ಅಂತ ಬಂದಾಗ ನಿಮಗೆ ಯಾರಿಗ ನೀವು ಆವಾಗವಾಗ ಥಿಯೇಟ್ರ್ ವಿಸಿಟ್ ಅಂತ ಹೋಗ್ತಾ ಇರ್ತೀರಾ, ಯಾರೋ ಒಬ್ಬರು ಆಡಿಯನ್ ಕೊಟ್ಟಂಥ ಬೆಸ್ಟ್ ರಿವ್ಯೂ ಯಾವುದು ಅಂತ ಅದು ಕೇಳಿ ನೀವು ಕಣ್ ತುಂಬಿಕೊಂಡಿದ್ದು ಅಥವಾ ಭಾವುಕರಾಗಿದ್ದು, ಇನ್ನೊಂದು ಯಾವುದೋ ರೀತಿಯ ಪ್ರಸಂಗ ಇದ್ದರೆ ದಯವಿಟ್ಟು ಶೇರ್ ಮಾಡಬಹುದಾ ಅಂತ ಹೇಳಿ.
ಅಂದರೆ ನಾನು ಈಗ ಥಿಯೇಟರ್ ವಿಸಿಟ್ಗೆ ಹೋದಾಗ ಒಂದೊಂದು ಕ್ಯಾಟಗರಿ ಜನ ಒಂದೊಂದು ಥರ ರಿವ್ಯೂ ಕೊಡ್ತಾರಲ್ಲ, ಅದು ಭಾಳ ನಂಗೆ ಖುಷಿಯಾಗಿದ್ದು. ನಾವು ಅಂದ್ಕೊಂಡಿದ್ದು ಎಲ್ಲರಿಗೂ ರೀಚ್ ಆಗಬೇಕು ಈ ಕತೆ. ಮೊದಲನೇದಾಗಿ ಮಾಡಿರೋದು ಟೆಕ್ನಿಕಲ್ಲು, ಡೈರೆಕ್ಷನ್ನು, ಆ್ಯಕ್ಟ್ ಮಾಡಿರೋದೆಲ್ಲ ಬಿಟ್ಟು ಇದ್ರಲ್ಲೊಂದು ಥೀಮ್ ಇದೆಯಲ್ಲ, overall theme, work is worship ಅನ್ನೋದು, ಅದು ಎಷ್ಟು ನೀಟಾಗಿ ಕನೆಕ್ಟ್ ಆಯಿತು ಅಂತ ಅದನ್ನು ನೋಡಿ ತುಂಬ ಜನ ವಯಸ್ಸಾದವರು ತುಂಬ ಹೊತ್ತು ಕೈ ಇಟ್ಕೊಂಡು ನಾನು ಕೈಯೇ ಬಿಟ್ಟಿಲ್ಲ, ಈ ಥರ ಮಾಡ್ಬೇಕಣಪ್ಪ, ಈ ಥರದ್ದೇ ಸಿನಿಮಾ ಬರ್ಬೇಕು, ನಂಗೆ ನೋಡಬೇಕು ಅನ್ಸುತ್ತಪ್ಪ, ಯಾವುದೇ ವಲ್ಗ್ಯಾರಿಟಿ ಇಲ್ಲ, ಯಾವುದೇ ಕೆಟ್ಟ ಶಬ್ದ ಯೂಸ್ ಮಾಡಿಲ್ಲ, ಯಾವುದೇ ಎಕ್ಸ್ಪೋಸ್ ಇಲ್ಲ ಅಂಥೇಳಿ ವಯಸ್ಸಾದವ್ರು ಹೇಳಿದಾಗ ಭಾಳ ನಾನು ಯಾವಾಗಲೂ ಅಂದ್ಕೊಳ್ಳೋದು, ಒಂದು ನಾನು ಮಾಡೋ ಸಿನಿಮಾ ನಮ್ಮ ಅಪ್ಪ ಅಮ್ಮನೂ ಆರಾಮಾಗಿ ಕಂಫರ್ಟಬಲಾಗಿ ನೋಡಬೇಕು, ಆ ಥರದ್ದು ಹೇಳಿದಾಗ ಭಾಳ ಖುಷಿ ಅನಿಸುತ್ತೆ.
ನೋಡಬೇಕು. ಓಕೆ. ವಿಕ್ಕಿ ವರುಣ್ ಅವರು ಇನ್ನೂ ಮದುವೆ ಆಗಿಲ್ಲ, ಯಾಕೆ ಮದುವೆ ಆಗಿಲ್ಲ? ಮದುವೆ ಆಗೋದಿಲ್ವಾ ಅಥವಾ ಸಿನಿಮಾನೇ ಉಸಿರಂತ ಇದ್ದು ಬಿಡ್ತೀರಾ? ಮನೇಲೇನು ಕಿರಿಕ್ಗಳು ಶುರುವಾಗಿಲ್ವಾ? ಲವ್ ಮದುವೆ ಆಗು, ಲವರ್ ಇದ್ದಾರಾ? ಹೀಗೆ ಹಲವಾರು ಪ್ರಶ್ನೆಗಳು ಎಲ್ರಿಗೂ ಇದ್ದೇ ಇರುತ್ತೆ. ಲವ್ ಇದೆಯಾ ಅಥವಾ ಅರೇಂಜ್ ಮ್ಯಾರೇಜ್ ಆಗ್ತೀರಾ ಏನು ಅಂತ ನಿಮ್ಮ ಪ್ರೀತಿಯಿಂದ ನಿಮ್ಮನ್ನು ಪ್ರೀತಿಸುವ ಅಭಿಮಾನಿಗಳಿಗೆ ನಿಮ್ಮ ಮಾತು.
ಇಲ್ಲ, ಆ್ಯಕ್ಚುಲಿ ಈ ಸಿನಿಮಾ ರಿಲೀಸಾಗಿ ಎಲ್ಲ ಮುಗೀಲಿ ಅಂತ ಕಾಯ್ತಾಯಿದ್ವು. ಮನೆಯಲ್ಲಿ ಹುಡುಗಿನ ಹುಡುಕ್ತಾ ಇದ್ದಾರೆ. ಇದೆಲ್ಲ ಸಿನಿಮಾ ಕೆಲಸ ಮುಗಿದ್ಮೇಲೆ ಅದ್ರಲ್ಲಿ ಯಾವ್ದಾದ್ರು ಒಂದು ಹುಡುಗಿ ಓಕೆ ಅಂತ ಮನೆಯವ್ರಿಗೆ ಹೇಳಿದ್ಮೇಲೆ ಮನೆಯವ್ರಿಗೆ ಬಿಟ್ಟಿದ್ದೀನಿ, ಅವ್ರದ್ದೇ ಚಾಯ್ಸ್ ಅಂತ. ಅವ್ರು ಯಾರನ್ನ ಹೇಳ್ತಾರೆ ಅವ್ರನ್ನ ಮದುವೆ ಆಗೋಣ ಅಂತ ಇದೆ.
ಓಕೆ. ತಂದೆ ತಾಯಿ ಕಾಲಾಪತ್ಥರ್ ಸಿನಿಮಾ ನೋಡಿದ್ರಾ? ನೋಡಿ ಏನು ಹೇಳಿದ್ರು, ಏನು ಅವ್ರ ರಿವ್ಯೂ ಹೇಗಿತ್ತು ಅಂತ ಹೇಳಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿ ಪ್ಲೀಸ್.
ನಮ್ಮ ಮನೇಲಿ ಏನಂದರೆ, ನಮ್ಮ ಅಕ್ಕ 3 ಸತಿ ನೋಡೋದು, ನಮ್ಮಮ್ಮ 3 ಸತಿ, ನಮ್ಮಪ್ಪ ಒಂದೆರಡು ಸತಿ ನೋಡ್ತಾರೆ. ಫಸ್ಟ್ ಸರಿಗೆ ನಮ್ಮ ಅಕ್ಕನಿಗಾಗಲಿ ನಮ್ಮ ಅಮ್ಮನಿಗಾಗಲಿ ಅರ್ಥನೇ ಆಗಲ್ಲ. ಅದ್ರಲ್ಲಿ ನಮ್ಮಮ್ಮ ಯಾವಾಗಲೂ ಅಳ್ತಾನೇ ಇರ್ತಾರಂತೆ. ನಾನು ಅಳೋದು, ನನ್ನ ಮಗ ಬಂದ ಆಯಿತಾ.
ಸಿನಿಮಾ ನೋಡೋಗಳಲ್ಲ ನಿಮ್ಮನ್ನು ನೋಡಿ ಪಾಪ. ಹಾಂ
ನಮ್ಮ ಅಕ್ಕ ಫುಲ್ ಕನ್ಫ್ಯೂಸ್ ಆಗ್ಬಿಡು, ಅವಳಿಗೆ ಒಂಥರ ಹಾರ್ಟ್ ಬೀಟ್ ಎಲ್ಲ ಸ್ಪೀಡಾಗ್ಬಿಡುತ್ತಂತೆ.
ಹಾಂ ಹಾಂ
ನಾನು ಬಂದಾಗೆಲ್ಲ ಇವ್ರು ಕರೆಕ್ಟಾಗಿ ಮಾಡೋವನ ಏನು ಮಾಡೋವನ ಅಂತ.
ಹಾಂ
ಫಸ್ಟ್ ಸರಿ ಸುಮ್ಮನೆ ನೋಡಿಬಿಡ್ತಾರೆ.
ಹ್ಞೂ
ನಮ್ಮ ಡ್ಯಾಡಿ ಏನು ಮಾಡ್ತಾರೆ, ನಮ್ಮಪ್ಪ ಸೀದಾ ಎಲ್ಲ ಅವ್ರ ಫ್ರೆಂಡ್ಸ್ ಕರ್ಕೊಂಡು ಹೋಗೋದು, ಒಂದು 15-20 ಜನನ, ಸುಮ್ಮನೆ ಸಿನಿಮಾ ನೋಡೋದು.
ಹಾಂ ಹಾಂ ಹಾಂ
ಎರಡನೇ ಸರಿ ಹೋಗ್ತಾರಲ್ಲ, ಆವಾಗ ನಂದೇನೇನು ಲೂಪ್ ಹೋಲ್ ಮಾಡಿದ್ದೀನಿ ಅದನ್ನು ಹೇಳ್ತಾರೆ.
ಹಾಂ
ಮೂರನೇ ಸರಿ ನೋಡಿ ಈ ಸಿನಿಮಾ ವರ್ಕ್ ಆಗುತ್ತಾ ಇಲ್ವಾ ಅಂತ ಹೇಳ್ತಾರೆ.
ಹಾಂ
ನಮ್ಮಮ್ಮ, ನಮ್ಮ ಅಕ್ಕ ಮತ್ತು ನಮ್ಮಪ್ಪ ಎಲ್ಲ ಸೋಮವಾರ ಫೋನ್ ಮಾಡಿದ್ದು ನಂಗೆ ಸಿನಿಮಾ ಹೆಂಗಿದೆ ಅಂತ.
ಹಾಂ ನೋಡಿದ್ದಾರೆ.
ಅಲ್ಲಿವರೆಗೂ ಕಂಟಿನ್ಯೂ ನೋಡಿದ್ದಾರೆ, ದಿನ ಒಂದೊಂದು ಸರಿ ನೋಡಿ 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 ಆಮೇಲೆ ರಿಸಲ್ಟ್ ಕೊಟ್ಟು ಚೆನ್ನಾಗಿದೆ ನೋಡ್ತಾ ಇದ್ದಾರೆ, ನೋಡಿದವರೆಲ್ಲರೂ ಚೆನ್ನಾಗಿದೆ, ನಮಗೂ ಇಷ್ಟ ಆಯಿತು ಅಂತ ಹಂಗೆ ಹೇಳಿದ್ದು.
ಹಾಂ ಹಾಂ
ಹಂಗೆ ರಿವ್ಯೂಗಳು ಹೇಳೋದು ಮನೇಲಿ.
ಓಕೆ.
ಫಸ್ಟ್ ಟೈಮ್ ನೋಡಬೇಕಾದ್ರಂತೂ 3 ಜನಕ್ಕೆ ಆ ಹ್ಯಾಪಿನೆಸ್ಗೆ ಅದು ಏನಾಗ್ತಾಯಿದೆ ಅಂತಲೇ ಗೊತ್ತಾಗಲ್ವ.
ಗೊತ್ತಾಗಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.